ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಸೀತಾರಾಮ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಂಡ್ಯ ಜಿಲ್ಲಾ ವಿವಿಧ ಒಕ್ಕಲಿಗರ ಸಮುದಾಯದ ಮುಖಂಡರುಗಳು ಒತ್ತಾಯಿಸಿದರು. ಒಕ್ಕಲಿಗ ಸಮಾಜದ ಬಗ್ಗೆ ಅಶ್ಲೀಲ ಪದ ಬಳಸಿ ಮಾತನಾಡಿದ್ದ ಸೀತಾರಾಮ್ ವಿರುದ್ಧ ಈಗಾಗಲೇ ಮೈಸೂರಿನ ಸರಸ್ವತಿಪುರಂ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಅಡಿಯಲ್ಲಿ ದೂರು ದಾಖಲಾಗಿದ್ದು, ಕಾಂಗ್ರೆಸ್ ಪಕ್ಷದ ಮುಖಂಡ ಸೀತಾರಾಮ್ ಒಕ್ಕಲಿಗರ ಸಮಾಜವನ್ನು ಬಾಯಿಗೆ ಬಂದಂತೆ ಮಾತನಾಡಿರುವ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಈ ಕುರಿತು ಮಾತನಾಡಿದ ರಾಜ್ಯ ವಕೀಲರ ಪರಿಷತ್ ಮಾಜಿ ಅಧ್ಯಕ್ಷ ವಿಶಾಲ್ ರಘು, ಗೌಡ ಸಮುದಾಯದ ಬಗ್ಗೆ ಫೋನ್ ಸಂಭಾಷಣೆಯಲ್ಲಿ ನಾಲಿಗೆ ಹರಿಬಿಟ್ಟ ಕಾಂಗ್ರೆಸ್ ಮುಖಂಡ ಸೀತಾರಾಮ್ ಯಾವುದೇ ವ್ಯಕ್ತಿ ಯಾವುದೇ ಜನಾಂಗದ ಮೇಲೆ ಕೆಟ್ಟದಾಗಿ ಮಾತನಾಡಬಾರದು. ಸೀತಾರಾಮ್ಗೆ ಶಿಕ್ಷೆ ಆದ್ರೆ ಬೇರೆಯವರು ಜಾತಿ ಬಗ್ಗೆ ಮಾತನಾಡಲು ಭಯಪಡ್ತಾರೆ ಎಂದು ವಾಗ್ದಾಳಿ ನಡೆಸಿದರು.
ಒಬ್ಬ ನೀಚ ಅಯೋಗ್ಯ ಅಂತ ಹೇಳ್ಬೋದು. ಈ ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸವನ್ನು ಮಾಡಿದ್ದಾನೆ. ಅವನ್ನ ಉಗ್ರವಾಗಿ ನಾವು ಎಲ್ಲರೂ ಕೂಡ ಅದನ್ನು ಖಂಡಿಸ್ತೀವಿ. ಮೊದಲು ಆತ ಮಾತನಾಡಿರುವಂಥ ವಿಚಾರವನ್ನು ಕೇಳಿದ್ರೆ ಎಂಥ ಸ್ವಾಭಿಮಾನಿ ಒಕ್ಕಲಿಗರಿಗೂ ಕೂಡ ರಕ್ತ ಕುದಿಯುತ್ತೆ. ಕಾರಣ, ದೇಶಕ್ಕೆ ಸಮಾಜಕ್ಕೆ ಗೊತ್ತಿರುವಂತೆ ಒಕ್ಕಲಿಗ ಜನಾಂಗ ಅಂದರೆ ಎಲ್ಲವರನ್ನೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರ್ಕೊಂಡು ಹೋಗ್ತಾ ಇರೋದೇ ಇವತ್ತು ಸಮಾಜದಲ್ಲಿ ಒಕ್ಕಲಿಗರು. ರೈತ ದೇಶದ ಬೆನ್ನೆಲುಬು, ಒಕ್ಕಲ್ತನ ಮಾಡುವಂಥದ್ದೇ ಈ ಒಕ್ಕಲಿಗರೇ ಹೆಚ್ಚು ಸಂಖ್ಯೆಯಲ್ಲಿ. ಅಂಥ ಅನ್ನ ಕೊಡುವಂಥ ಮತ್ತು ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ಕೆಲಸಗಳನ್ನ ಮಾಡ್ತಾ ಇರುವಂಥ ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದಾನೆ ಆತ. ಆತನ ಮಾತಾಡಿರುವಂಥದ್ದು ಬಹುಶಃ ಅವನಿಗೆ ಅಕ್ಕ ತಂಗಿರೋ ಅಥವಾ ತಾಯಿಗೆ ಸಂಬಂಧ ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳು ಈ ಥರ ಮಾತನಾಡುವಂಥದ್ದು. ಇದನ್ನು ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು, ಶಾಂತಿಯನ್ನು ಹದಗೆಡಬಾರ್ದು ಅಂತೇಳಿ ನಾವು ಎಲ್ಲರೂ ಕೂಡ ಒಮ್ಮತದಿಂದ ತೀರ್ಮಾನ ಮಾಡಿ ಈತನ ಬಗ್ಗೆ ಕಾನೂನು ವ್ಯಾಪ್ತಿನಲ್ಲಿ ಒಂದು ದೂರನ್ನು ಕೊಟ್ಟು ಈತನಿಗೆ ಶಿಕ್ಷೆ ಆಗಬೇಕು. ಆತನ ಹೆಸರು ಸೀತಾರಾಮ್ ಅನ್ನುವಂಥದ್ದನ್ನು ಕೇಳ್ಪಟ್ಟೆ. ಕಾಂಗ್ರೆಸ್ ಇವತ್ತು ಆಡಳಿತ ಪಕ್ಷ ಆಗಿದೆ. ಅವನು ಕಾಂಗ್ರೆಸ್ ಪಕ್ಷದ ಮುಖಂಡ ಅಂತೇಳಿ ಮಾಧ್ಯಮದಲ್ಲಿ ತಾವು ಬಿತ್ತಿಸ್ತಾ ಇರುವಂಥದ್ದನ್ನು ನಾನು ನೋಡಿದೆ. ಕೂಡಲೇ ಕಾಂಗ್ರೆಸ್ ಏನು ರಾಜ್ಯ ಅಧ್ಯಕ್ಷರಿದ್ದಾರೆ ಅವರು ಈತನನ್ನು ಗುರುತಿಸಿ ಆತನ ತಮ್ಮ ಪಕ್ಷದಿಂದ ಕಿತ್ತಾಕಿ ಇಂಥ ಅಯೋಗ್ಯರನ್ನ ಎಲ್ಲಿ ಇಡಬೇಕು ಅಂತ ಕೆಲಸಗಳು ಮಾಡಬೇಕು. ನಾವು ಎಲ್ಲ ಜನಾಂಗನೂ ಕೂಡ ನಾವು ಗೌರವಿಸುವಂಥ ಜನ ನಾವು. ಇನ್ನು ಮುಂದೆ ಯಾರೇ ಆದರೂ ಕೂಡ ಒಕ್ಕಲಿಗರ ಬಗ್ಗೆ ಈ ರೀತಿ ಏನಾದರೂ ಮಾತಾಡದೆ ಆದರೆ ನಾವು ಉಗ್ರವಾದ ರೀತಿಯಲ್ಲಿ ನಾವೇನಾದರೂ ಒಕ್ಕಲಿಗರೇನಾದ್ರೂ ಬೀದಿಗಿಳಿದ್ರೆ ಏನಾಗುತ್ತೆ ಅನ್ನುವಂಥದ್ದು ಈಗ ಆಲ್ರೆಡಿ ಒಂದೆರಡು ಎಕ್ಸಾಂಪಲ್ಗಳು ನೋಡಿದ್ರಿ ತಾವುಗಳನ್ನು ಕೂಡ. ಹಾಗಾಗಿ ನಾವು ಎಲ್ಲವನ್ನೂ ಸರಿಸಮಾನ ಕರ್ಕೊಂಡು ಹೋಗ್ತಾ ಇರುವಂಥ ಜನಾಂಗದ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಮತ್ತೊಮ್ಮೆ ಉಗ್ರವಾಗಿ ಅದನ್ನು ಖಂಡಿಸ್ತಾ ಕಾನೂನು ಪರಿಮಿತಿನಲ್ಲಿ ಅದಕ್ಕೆ ಏನು ಕಾವಂದ್ರಿದ್ದಾರೆ ಅವರು ಸೂಕ್ತ ರೀತಿ ಕ್ರಮ ಜರುಗಿಸ್ಬೇಕು ಕೂಡಲೇ ಅಂತ ಆಗ್ರಹಿಸ್ತೀವಿ. ಆತನ ಬಂಧಿಸಿ ಆತನಿಗೆ ಶಿಕ್ಷೆ ಒಳಪಡಿಸಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಕೊಡಬೇಕಾಗುತ್ತೆ ಅಂತೇಳಿ ಎಲ್ಲ ಇಲ್ಲಿ ಸೇರಿರುವಂಥ ನಮ್ಮ ಬಂಧುಗಳ ಸಮಕ್ಷಮದಲ್ಲಿ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಒಕ್ಕಲಿಗ ಸಮುದಾಯದ ಮುಖಂಡರಾದ ಎಲ್ ಕೃಷ್ಣ ಮಾತನಾಡಿ, ಈ ವ್ಯಕ್ತಿ ನಮ್ಮ ಸಮಾಜದ ಬಗ್ಗೆ ಕೆಟ್ಟದಾಗಿ ಮಾತನಾಡಿರುವುದು ತಪ್ಪು. ಇವನು ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು. ಇಲ್ಲವಾದರೆ ಸೀತಾರಾಂ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ನಮ್ಮ ಒಕ್ಕಲಿಗರ ಸಮುದಾಯದ ಬಗ್ಗೆ ಅವಹೇಳನಕಾರಿ ಮಾಡಿರತಕ್ಕಂಥ ಒಬ್ಬ ನೀಚ ಸೀತಾರಾಮ್, ನಾವು ಬೈಬೋದು, ನಮಗೂ ಬಾಯಿಗೆ ಯಾವ್ಯಾವ ಥರ ಬೊಗಳುಗಳು ಬರ್ತವೆ, ನಾವು ನಿಂದನೆ ಮಾಡೋದು ಬೇಡ. ಅವನಿಗೆ ಹೋರಾಟ ಕಾನೂನು ಹೋರಾಟದಲ್ಲಿ ಮಾಡ್ತೀವಿ ಮತ್ತು ಪ್ರತಿಭಟನೆಯಲ್ಲಿ ಮಾಡ್ತೀವಿ. ಅವನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಿಲ್ಲ ಅಂದ ಪಕ್ಷದಲ್ಲಿ ಮತ್ತು ಅವನಿಗೆ ಶಿಕ್ಷೆಯನ್ನು ಈಗಾಗಲೇ FIR ಮೈಸೂರಲ್ಲಿ ಮಾಡಿದ್ದಾರೆ. ನಾವು ಕೂಡ ಈಗ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಮಾಡಲಿಕ್ಕೆ ಹೊರಟಿದ್ದೇವೆ. ಅವನು ಕ್ಷಮೆ ಯಾಚಿಸಲಿಲ್ಲ ಮತ್ತು ಅವ್ರಿಗೆ ಶಿಕ್ಷೆಯನ್ನು ಕೊಡಲಿಲ್ಲ ಅನ್ನೋ ಪಕ್ಷದಲ್ಲಿ ನಮ್ಮ ಎಲ್ಲ ಮಂಡ್ಯ ಜಿಲ್ಲೆಯ ಎಲ್ಲ ಸಂಘಟನೆಗಳು, ಒಕ್ಕಲಿಗರ ಸಮುದಾಯಗಳು ಉಗ್ರ ಹೋರಾಟವನ್ನು ಮತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ. ಏನು ನಮಗೆ ಏನು ಒಕ್ಕಲಿಗರು ಅಂದರೆ ಏನು ಸಾಮಾನ್ಯ ಅಂತ ತಿಳ್ಕೊಂಡಿದ್ದಾರ? ಅವನು ಯಾರೋ ಇನ್ನೊಬ್ಬ ಹೇಳ್ತಾನೆ, ಬೆಂಗಳೂರಲ್ಲಿ ನಿಂತ್ಕೊಂಡು ಒಬ್ಬ MLA ಒಕ್ಕಲಿಗರ ಬಗ್ಗೆ ಮಾತಾಡ್ತಾನೆ, ಸ್ವಾಮೀಜಿಗಳ ಬಗ್ಗೆ ಮಾತಾಡ್ತಾನೆ, ನಮ್ಮ ಬಗ್ಗೆ ಮಾತಾಡ್ತಾನೆ. ಏನಿದು ಒಕ್ಕಲಿಗರು ಅಂದ್ರೆ ಏನು? ನಾವೇನು ಬಿಟ್ಟು ಬಿಸಾಕಿದ್ದೀವ ಅವ್ರಿಗೆ? ಅವ್ರು ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಥರದ ಯಾವುದೇ ಆಗಲಿ, ನಮ್ಮ ಕವಿಗಳ ಬಗ್ಗೆ ಆಗಲಿ, ಇವ್ರ ಬಗ್ಗೆ ಆಗಲಿ, ಹೋರಾಟದ ಬಗ್ಗೆ ನಾವು ಮುಂಚೂಣಿಯಲ್ಲಿ ಅವನ್ನ ಬಿಡಲ್ಲ ಅಂತ ಹೇಳ್ತಾ ನಮ್ಮ ಸಂಘಟನೆಗಳ ಪರವಾಗಿ ನಾವು ಈ ದಿನ ನಾವು ಎಲ್ಲ ಸೇರಿ ಮುಂದೆ ಪ್ರತಿಭಟನೆ ಮಾಡಲಿಕ್ಕೆ ಇಚ್ಛಿಸ್ತೀವಿ. ಉಗ್ರ ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು ಅನ್ನೋದು ನಮ್ಮ ಅನಿಸಿಕೆ. ನಮ್ಮ ಜನಾಂಗದ ಬಗ್ಗೆ ಅವಹೇಳನಕಾರಿ ಮಾಡಿದಂಥ ಪಕ್ಷದಲ್ಲಿ ಎಲ್ಲ ಹೋರಾಟವನ್ನು ಮಾಡ್ತೀವಿ.
ಇನ್ನು ಮುಖಂಡರಾದ ಕೃಷ್ಣೇಗೌಡ ಮತ್ತು ಸುಜಾತಾ ಕೃಷ್ಣ ಮಾತನಾಡಿ, ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಸೀತಾರಾಂ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಸರ್ಕಾರಿ ಮಾತನಾಡಿದಾನ ಆ ವ್ಯಕ್ತಿನ ತಕ್ಷಣವೇ ಬಂಧಿಸಿ ಅವನಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತೇಳಿ ನಾವು ಕೇಳ್ಕೊತೀವಿ. ಮತ್ತು ಮಂಡ್ಯ ಜನಕ್ಕೆ ಏನು ಬೈಯೋದಕ್ಕೆ ಬರೋದಿಲ್ವ? ಮತ್ತು ಇಡೀ ದೇಶಕ್ಕೆ ಅನ್ನ ಹಾಕುವಂಥ ಸಮುದಾಯದವರು ನಾವು. ನಮ್ಮನ್ನು ಈ ಮನುಷ್ಯ ಇಷ್ಟು ಕೆಟ್ಟದಾಗಿ ಮಾತಾಡಿರೋದನ್ನ ನಾವು ಸಹಿಸೋಕ್ಕೆ ಸಾಧ್ಯವಿಲ್ಲ. ಈ ಮನುಷ್ಯನಿಗೆ ತಕ್ಷಣವೇ ಉಗ್ರ ಶಿಕ್ಷೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ಪಕ್ಷನೇ ಇರ್ಬೋದು ಅಥವಾ ಡಿಪಾರ್ಟ್ಮೆಂಟೇ ಇರ್ಬೋದು, ದಯಮಾಡಿ ಇವ್ರಿಗೆ ಶಿಕ್ಷೆ ಕೊಡಬೇಕು. ಇಲ್ಲ ಅಂತಂದರೆ ನಾವೆಲ್ಲ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಅವನ್ನ ಕೂಡಲೇ ಬಂಧಿಸಿ, ಅವನನ್ನು ಮೈಸೂರು ಕಾರಾಗೃಹಕ್ಕೆ ಬಂಧಿಸಿ ಇಡೀ ಕರ್ನಾಟಕ ರಾಜ್ಯದಿಂದ ಅವನ್ನ ಓಡಿಸ್ಬೇಕು. ಓಡಿಸಲಿಲ್ಲ ಅಂತಂದರೆ ಇವತ್ತೇನು ಮಂಡ್ಯದಲ್ಲಿರ್ತಕ್ಕಂಥ ಎಲ್ಲ ಒಕ್ಕಲಿಗ ಸಂಘಟನೆಗಳು ಸೇರಿ ನಾವು ಸಭೆ ಮಾಡಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ನಾಳೆ ಒಳಗೆ ಅವನನ್ನು ಬಂಧಿಸಿ ಅವನನ್ನು ಜೈಲಿಗೆ ಹಾಕಲಿಲ್ಲ ಅಂತಂದರೆ ನಾವು ಕೂಡ ಮತ್ತೆ ನಾಳೆ ಬೆಳಿಗ್ಗೆ ಎಲ್ಲ ಒಕ್ಕಲಿಗ ಸಂಘಟನೆಯವರು ಸೇರಿ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡ ನಾವು ಕಂಪ್ಲೇಂಟ್ ದಾಖಲು ಮಾಡಿ ಮಂಡ್ಯ ಜಿಲ್ಲೆಯಿಂದನೂ ಕೂಡ ನಾವು ಅವನ ಮೇಲೆ FIR ದಾಖಲು ಮಾಡಬೇಕು ಅಂತ ನಾಳೆ ಬೆಳಿಗ್ಗೆ ನಾವು ಒತ್ತಾಯ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಈ ಸಂದರ್ಭದಲ್ಲಿ ಶಿವಶಂಕರ್, ರಮೇಶ್, ಜ್ಯೋತಿ ನಾಗಣ್ಣ, ಪ್ರಶಾಂತ್, ಬೋರೇಗೌಡ, ಶಿವಲಿಂಗೇಗೌಡ, ಅಭಿಲಾಷ್, ಸುದರ್ಶನ್, ನಾರಾಯಣ, ಶ್ರೀಕಾಂತ್, ಕೆಸಿ ನಾಗಮ್ಮ, ಸುಜಾತ ಸಿದ್ದಯ್ಯ ಸೇರಿದಂತೆ ಹಲವರು ಭಾಗವಹಿಸಿದ್ದರು.